ಸಮಸ್ತ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ Sarvavyapthi Pita ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ಹಬ್ಬ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಆಚರಿಸುತ್ತೇವೆ. ಈ ದಿನ ತುಳಸಿ ವಿವಾಹ ಅಥವಾ ಉತ್ತಾನ ದ್ವಾದಶಿ ಎಂದು ಕರೆಯುತ್ತಾರೆ. ಈ ದಿನ ತುಳಸಿಯನ್ನು ವಧುವಿನಂತೆ ಅಲಂಕರಿಸಬೇಕು ಮತ್ತು ವಿಷ್ಣು ಸಾಲಿಗ್ರಾಮ, ವಿಷ್ಣು ಯಂತ್ರ, ವಿಷ್ಣುವಿನ ಸಾನ್ನಿಧ್ಯಕ್ಕಾಗಿ ಬೆಟ್ಟದ ನೆಲ್ಲಿಕಾಯಿ ಹಣ್ಣು ಇದ್ದ ಗಿಡವನ್ನು ತುಳಸಿ ವೃಂದದಲ್ಲಿ ನೆಡುವುದು ಮತ್ತು ಕೃಷ್ಣ ವಿಗ್ರಹ ಇಂಥ ವಿಚಾರಗಳನ್ನು ಇಟ್ಟು ಸಾಂಕೇತಿಕವಾಗಿ ವಿವಾಹ ಕಾರ್ಯವನ್ನು ತುಳಸಿ ಹಬ್ಬದ ದಿವಸ ಆಚರಿಸುತ್ತೇವೆ. ವಿಷ್ಣು ಮತ್ತು ವೃಂದ ದೇವತೆಯನ್ನು ಷೋಡಶೋಪಚಾರ ಪೂಜೆಯಿಂದ ಪೂಜಿಸಿ ತುಳಸಿ ವೃಂದದ ಸುತ್ತ ತುಪ್ಪದ ದೀಪದಿಂದ ಅಲಂಕರಿಸಬೇಕು. ತುಳಸಿಗೆ ಹೂ, ಹಣ್ಣು ಹಂಪಲುಗಳನ್ನು ಅರ್ಪಿಸಬೇಕು. ಇನ್ನು ತುಳಸಿ ಪೂಜೆಯ ನಂತರ ಸ್ಥಾಪನೆ ಮಾಡಿದ ಗಿಡದಿಂದ ನೆಲ್ಲಿಕಾಯಿ ಹಣ್ಣುಗಳನ್ನು ತಿನ್ನುವ ಸಂಪ್ರದಾಯವು ಕೆಲವು ಕಡೆ ಇದೆ. ಇದು ನಮ್ಮ ಜೀವನದಲ್ಲಿ ನಡೆಯುವ ಕಹಿ ಘಟನೆಗಳನ್ನು ಸಿಹಿಯಾಗಿ ಪರಿವರ್ತಿಸಬೇಕೆಂಬ ಉದ್ದೇಶದಿಂದ ಮಾಡುವಂಥ ಸಂಪ್ರದಾಯ. ಇನ್ನು ತುಳಸಿ ಪೂಜೆಯಿಂದ ಹಿಂದಿನ ಜನ್ಮದಿಂದ ಮಾಡಿದಂಥ ಪಾಪಗಳನ್ನು ಈ ತುಳಸಿ ಪೂಜೆ ನಾಶ ಮಾಡುತ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ ಉಂಟಾಗುವ ಕಲಹಗಳು ದೂರ ಮಾಡುತ್ತದೆ. ಇನ್ನು ವಿವಾಹ ದೋಷವಿದ್ದವರು ತುಳಸಿಯನ್ನು ಈ ದ್ವಾದಶಿಯಂದು ಪೂಜಿಸುವುದರಿಂದ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇನ್ನು ವಿಶೇಷವಾಗಿ ತುಳಸಿ ಪೂಜೆಯನ್ನು ಎಲ್ಲರೂ ನಾವು ಮಾಡ್ತೇವೆ. ಆ ಲಕ್ಷ್ಮಿಯನ್ನು ಆಕರ್ಷಿಸುವುದು ನಮ್ಮೆಲ್ಲರ ಉದ್ದೇಶವಾಗಿರುತ್ತದೆ. ಹಾಗಾಗಿ ಈ ವಿಶೇಷ ದಿನದಂದು ಒಂದು ತಂತ್ರ ಮಾಡಿದರೆ ನಿಮಗೆ ಆ ಲಕ್ಷ್ಮಿ ಆಕರ್ಷಣೆಯಾಗುವಂತೆ ಅದು ಸಹಾಯ ಮಾಡುತ್ತದೆ. ಬ್ರಹ್ಮಾಂಡದಲ್ಲಿರುವ ಆ ಸಕಾರಾತ್ಮಕ ಶಕ್ತಿಗಳನ್ನು ನಿಮ್ಮ ಮನೆಗೆ ಸೆಳೆಯುತ್ತದೆ. ಹಾಗಾದರೆ ಯಾವುದಾ ತಂತ್ರ ತಿಳಿಯುವ ಕುತೂಹಲ ನಿಮಗೆ. ಅದಕ್ಕಿಂತ ಮೊದಲು ವಿಡಿಯೋ ನೋಡುವವರು ಒಂದು ಲೈಕ್ ಕೊಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ, ಇಲ್ಲವೇ ಒಂದು ಕಮೆಂಟ್ ಹಾಕುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ನಿಮ್ಮ ಬೆಂಬಲ ನಮ್ಮ ಮುಂದಿನ ಸಂಚಿಕೆಗಳಿಗೆ ಸ್ಫೂರ್ತಿಯಾಗುತ್ತದೆ. ಇನ್ನು ತಂತ್ರ ಕಾರ್ಯದಲ್ಲಿ ಉಪಯೋಗಿಸುವ ವಸ್ತುಗಳು.
ಎಂಟು ಕಮಲದ ಬೀಜಗಳು, ನಾಲ್ಕು ಹಸಿರು ಬಣ್ಣದ ಬಳೆಗಳು, ಒಂದು ಬೆಳ್ಳಿಯ ಕಮಲದ ಮುದ್ರೆ, ಸಣ್ಣದಾದಂಥ ಕಮಲದ ಮುದ್ರೆಯನ್ನು ಖರೀದಿ ಮಾಡಿ. ಇನ್ನು ಲಕ್ಷ್ಮೀ ಯಂತ್ರ, ತಾಮ್ರದ ಪತ್ರದಲ್ಲಿ ಬರೆದಂಥ ಲಕ್ಷ್ಮೀ ಯಂತ್ರ ಅಥವಾ ನಾಣ್ಯ ರೂಪದಲ್ಲಿ ಶ್ರೀಯಂತ್ರದ ಪೆಂಡೆಂಟ್ ಸಿಗ್ತದೆ. ಆ ಪೆಂಡೆಂಟನ್ನು ನೀವು ಉಪಯೋಗಿಸಿಕೊಳ್ಳಬಹುದು. ಮತ್ತು ಗೂಂಜ ಹೆಸರು ಕೇಳಿದರೆ ನಿಮಗೆ ಗೊತ್ತಾಗ್ತದೆ, ಹೆಸರು ಕೇಳದವರು ಗುಲಗಂಜಿ ಕೇಳೇ ಇರ್ತೀರ. ಗುಲಗಂಜಿಯ ಕೆಂಪು ಬಣ್ಣದ ಬೀಜಗಳನ್ನು ಒಂದು ಮುಷ್ಟಿಯಷ್ಟು ಶೇಖರಣೆ ಮಾಡಿಕೊಂಡು ತುಳಸಿ ಹಬ್ಬದ ದಿವಸ ಸಂಜೆಯ ಹೊತ್ತಿಗೆ ಈ ಎಲ್ಲ ವಸ್ತುಗಳನ್ನು ಕೆಂಪು ಬಣ್ಣದ ವಸ್ತ್ರದಲ್ಲಿ ಸುತ್ತಿ ನಿಮ್ಮ ತುಳಸಿ ಕಟ್ಟೆಯ ಒಳಗೆ ಯಾರಿಗೂ ಗೊತ್ತಾಗದಂತೆ ರಹಸ್ಯವಾಗಿ ಈ ಕಾರ್ಯವನ್ನು ಮಾಡಬೇಕು. ಯಾರು ಮನೆಯಲ್ಲಿ ಕಾರ್ಯ ಮಾಡ್ತೀರೋ ಅವರು ಮಾತ್ರ ಅಲ್ಲಿದ್ದು ಉಳಿದವರು ಯಾರಿಗೂ ಗೊತ್ತಾಗದಂತೆ ಈ ತಂತ್ರವನ್ನು ನೀವು ಮಾಡಿದರೆ ಉತ್ತಮವಾದ ಫಲಿತಾಂಶವನ್ನು ನೀವು ಪಡೆದುಕೊಳ್ಳುವುದು ಸಂಶಯವಿಲ್ಲ. ಈ ತಂತ್ರ ಮಾಡಿದ ನಂತರ ತುಳಸಿಯ ಪೂಜೆ ಮಾಡಿ ನಿಮಗೆ ಒಂದು ವಾರದಲ್ಲಿ ಇದರ ಫಲಿತಾಂಶ ಖಂಡಿತ ಸಿಗುತ್ತದೆ. ಯಾವುದೇ ಕಾರ್ಯಗಳು ಎಷ್ಟೇ ವರ್ಷವಾಗಿದ್ದರೂ ನಿಂತು ಹೋಗಿದ್ದರೆ ಅದು ಚಾಲನೆಗೆ ಬರುತ್ತದೆ. ಈ ತಂತ್ರವನ್ನು ಉಪಯೋಗಿಸಿ ಅಭಿವೃದ್ಧಿಗೊಂಡಿ ಅಂತ ಹೇಳುತ್ತಾ, ತಂತ್ರದ ಅನುಭವ ಪಡೆದವರು ಮುಂದಿನ ದಿನಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ತಂತ್ರಗಳು ರಹಸ್ಯವಾಗಿದ್ದರೆ ಅತಿ ಶೀಘ್ರ ಫಲವಾಗಿ ನೀಡುವುದರಿಂದ ರಹಸ್ಯವಾಗಿ ಮಾಡಿ ಎಂದು ಇನ್ನೊಮ್ಮೆ ಹೇಳುತ್ತಾ, ಇನ್ನು ನಮ್ಮ ಸಹ ಚಾನೆಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಹಿಂದೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮುಂದಿನ ಸಂಚಿಕೆಗಳು ನಿಮ್ಮ ಶೀಘ್ರವಾಗಿ ತಲುಪಲು ಸಬ್ಸ್ಕ್ರೈಬ್ ಬಟನ್ನ ಬದಿಯಲ್ಲೇ ಕಾಣುವಂಥ ಬೆಲ್ ಬಟನನ್ನು ಒತ್ತುವುದರ ಮೂಲಕ ನಮ್ಮ ಸಂಚಿಕೆಗಳು ಶೀಘ್ರವಾಗಿ ನಿಮ್ಮನ್ನು ತಲುಪಲಿ ಎಂದು ನಮ್ಮ ಆಶಯ. ಮುಂದಿನ ತಂತ್ರಗಳು ನಿಮ್ಮ ಜೀವನದಲ್ಲಿ ನಿಮಗೆ ಸಹಕಾರಗೊಂಡು ನಾವು ಹೇಳಿದಂಥ ವಿಚಾರಗಳಲ್ಲಿ ನೀವು ಅಭಿವೃದ್ಧಿ ಹೊಂದಿದರೆ ನಮಗೆ ಅದು ಖುಷಿ ನೀಡುವಂಥ ವಿಚಾರ. ಹಾಗಾಗಿ ಎಲ್ಲರೂ ಆ ಬೆಲ್ ಐಕಾನನ್ನು ಒತ್ತಿ ನಮ್ಮ ತಂತ್ರ ವಿಚಾರಗಳನ್ನು ನೀವು ಶೀಘ್ರವಾಗಿ ಪಡೆದುಕೊಳ್ಳಿ ಅಂತ ಹೇಳುತ್ತಾ, ನಿಮ್ಮ ಬೆಂಬಲ ನಮಗೆ ಆಶೀರ್ವಾದ. ತುಳಸಿ ಹಬ್ಬದ ಶುಭಾಶಯಗಳನ್ನು ನಿಮಗೆ ಅರ್ಪಿಸುತ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇವೆ. ಹರಿ ಓಂ.